Welcome back to my YouTube channel again. So ಇವತ್ತು ನಾನು ಒಂದು ಮ್ಯಾಜಿಕ್ ತೋರಿಸೋಣ ಅಂತ ನಿಮಗೆಲ್ಲರಿಗೂ. ಸೊ ಇವತ್ತು ನನ್ನ ಏನಿದೆ ಡೈಲಿ ರೊಟೀನ್ ಏನಿದೆ ಅದನ್ನು ಮುಗಿಸ್ಕೊಂಡು ಆಫೀಸಿಗೆ ಬಂದು ಇವಾಗಷ್ಟೇ ಸಿಸ್ಟಮ್ ಆನ್ ಮಾಡಿಕೊಂಡು ನಂದು ಏನು ಪೆಂಡಿಂಗ್ ವರ್ಕ್ ಇದೆ ಎಲ್ಲನೂ ಮುಗಿಸ್ಕೊತಾ ಇದ್ದೀನಿ. Because ಗೊತ್ತಲ್ಲ ಪೆಂಡಿಂಗ್ ವರ್ಕ್ ಇದ್ದರೆ ಯಾವ ಥರ ಇರುತ್ತೆ ಅಂತ. ನಾವು ಅದನ್ನು ಕ್ಲಿಯರ್ ಮಾಡಿಕೊಂಡ್ರೇ ನಮಗೊಂದು ಫ್ರೆಶ್ನೆಸ್ ಸಿಗೋದು ಮಾರ್ನಿಂಗ್. ಸೊ ಎಸ್, ನಾನು ನನ್ನ ಪೆಂಡಿಂಗ್ ವರ್ಕ್ ಏನೆಲ್ಲ ಇದೆ ಅದನ್ನೆಲ್ಲ ಮುಗಿಸ್ಕೋತೀನಿ ಮಾರ್ನಿಂಗ್ it self, ಯಾವತ್ತೂ ಅದನ್ನು ಮುಂದೂಡಲ್ಲ. ಎಸ್, ಮ್ಯಾಜಿಕ್ ಏನಂದರೆ ಆ್ಯಕ್ಚುಲಿ ನನಗೆ ಇವತ್ತು ಇದು ಗೊತ್ತಾಗಿದ್ದು, ನಾನು ಆ ವಿಡಿಯೋ ಹಾಕಿದ್ದೀನಿ, ಮುಂದೆ ಬರುತ್ತೆ. ಸೊ ನನಗೆ ಒಂದು ಸಲ ಭಯನೇ ಆಗೋಯಿತು, ಯಾಕಪ್ಪ ಈ ಥರ ಕಾಣಿಸ್ತಾ ಇದೆ ಅನ್ನೋ ಒಂಥರ ಭಯ ಆಗೋಯಿತು ಸ್ಟಾರ್ಟಿಂಗ್. ಅದಾದ ನಂತರ ನಾನು ಒಬ್ರ ಹತ್ರ ಕೇಳಿದೆ ಆ್ಯಂಡ್ ಇಲ್ಲ ಅದು ಹಾಗೇ ನಮ್ಮ ಏನು ಅಂದರೆ ನಾನು ವೀಡಿಯೋದಲ್ಲಿ ಹಾಕಿರ್ತೀನಿ ಏನು ಅಂತ ನೀವೇ ಚೆಕ್ ಮಾಡಿ, ನಾನು ಸ್ಟಾರ್ಟಿಂಗೇ ಹೇಳಲ್ಲ video starting. But it's really ಅದನ್ನು ನೋಡಿದಾಗ ತುಂಬ ಭಯ ಆಗುತ್ತೆ, ಯಾಕಪ್ಪ ಈ ಥರ ಆಗ್ತಾಯಿದೆ ಅನ್ನೋ ಒಂದು ಭಯ ಬರುತ್ತೆ. ಎಸ್, ನಿಮಗೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಇದೇನು ಕಂಟೆಂಟ್ ಅಲ್ಲ, ಬಟ್ ನನಗೆ ಅನ್ನಿಸ್ತು ನಾನು ವೀಡಿಯೋ ಮಾಡಿ ಹಾಕೋಣ ಅಂತ, ಸೊ ಅದಕ್ಕೆ ಹಾಕ್ತಾಯಿದ್ದೀನಿ. ಆ್ಯಕ್ಚುಲಿ ನಾನು ವರ್ಕ್ ಮಾಡ್ತಿರ್ಬೇಕಿದ್ರೇ ನೀರು ಕುಡಿಬೇಕಿದ್ರೆ ಇದು ಆಗಿದ್ದು. ನಾನು ಇಷ್ಟರ ತನಕ ಅಬ್ಸರ್ವೇ ಮಾಡಿರಲಿಲ್ಲ ಗೈಸ್. ನಾನು ಯಾವಾಗಲೂ ನೀರು ಕುಡಿತೀನಿ, ಬಟ್ ಯಾವತ್ತೂ ನಾನು ಅಬ್ಸರ್ವ್ ಮಾಡಿರಲಿಲ್ಲ ಲೈಕ್ ಈ ಥರ ಆಗುತ್ತೆ ಅಂತ. ಡೆಫಿನೆಟ್ಲಿ ಇದು ಅಂತೂ ನಿಜವಾಗ್ಲೂ ಒಂಥರ ಸ್ಕೇರಿ ಆಗಿದೆ, ನೋಡೋದಕ್ಕೇ ಸ್ಕೇರಿ ಥರ ಕಾಣುತ್ತೆ. ನನಗೇನು ಒಂದು ಸಲ ಭಯ ಆಗೋಯಿತು, ಏನಪ್ಪ ಈ ಥರ ಆಗ್ತಾಯಿದೆ ಅಂತ. ಟ್ರೂಲಿ ಇದನ್ನು ನೋಡಿದ್ರೆ ನಿಜವಾಗ್ಲೂ ನೀವು ಟ್ರೈ ಮಾಡಿ. ಆ್ಯಕ್ಚುಲಿ ಟ್ರೂಲಿ ಇದೊಂಥರ ಸ್ಕೇರಿ ಸ್ಕೇರಿಯಾಗಿಯೇ ನಮಗೆ ಅನುಭವಕ್ಕೆ ಬರುತ್ತೆ. ನಾನು ಸ್ವಲ್ಪ ಭಯಪಟ್ಟೆ ಯಾಕೆ ಈ ಥರ ಆಗ್ತಾ ಇದೆ ಅಂತ. ಬಟ್ then ಗೊತ್ತಾಯಿತು ಅದು ರಿಫ್ಲೆಕ್ಟ್ ಆಗ್ತಾ ಇದೆ, ರಿಫ್ಲೆಕ್ಷನ್ ಕೊಡುತ್ತೆ ನಮಗೆ ಅಂತ. ಎಸ್, ಮುಂದಿನ ಬರೋ ವೀಡಿಯೋದಲ್ಲಿ ಅದೇ ಇರೋದು ನೋಡಿ ನೆಕ್ಸ್ಟ್ ಸ್ಟೆಪ್ಪಲ್ಲಿ. ಸೀರಿಯಸ್ಲಿ ಗೈಸ್, ನೀವು ಟ್ರೈ ಮಾಡಿ, ಟ್ರೈ ಮಾಡದೆ ಯಾರೂ ಇರಬೇಡಿ. ಸೊ ಟ್ರೈ ಮಾಡಿ, ನಿಮಗೂ ಅನುಭವ ಆಗುತ್ತೆ ನೋಡಿ. ರಿಸರ್ಚ್ ಮಾಡಿ ಅದರ ಬಗ್ಗೆ. ರಿಸರ್ಚ್ ಏನು ಮಾಡೋಕ್ಕೆ ಹೋಗ್ಬೇಡಿ. It's it's just ಏನಂತಾರೆ ಅದೊಂದು ಸೈಂಟಿಫಿಕ್ ಸೈಂಟಿಫಿಕಲಿ ಅಲ್ಲ, ಅದು ಜಸ್ಟ್ ಒಂದು ನಾರ್ಮಲ್ ಆಗಿ ಇರುವಂಥದ್ದೇ. ಎಸ್, ಸೊ ಫಸ್ಟ್ ಟೈಮ್ ಏನಾದರೂ ಸ್ಕೇರಿ ಥರ ಆದರೆ ಎಲ್ರಿಗೂ ಭಯ ಆಗೋದು ನಿಜ ಅಲ್ವಾ ಅದೊಂದು. ಸೊ ನಿಜವಾಗ್ಲೂ ನನಗಂತೂ ಭಯ ಆಯಿತು. ನಾನು ಇಷ್ಟರ ತನಕ ನೋಡಿರಲಿಲ್ಲ ಆ್ಯಕ್ಚುಲಿ. ಇವಾಗ ನೋಡಿ, ನೀವೇ ನೋಡಿ, ನಿಮಗೇ ಗೊತ್ತಾಗುತ್ತೆ ಯಾವ ಥರ ಅಂತ.
ಸಿ, ಇದು ನಾನು ವಾಟರ್ ಆ್ಯಕ್ಚುಲಿ ಇದು ಬಿಸಿ ನೀರು ಆಯಿತಾ. ಸೊ ನಾನೇನು ಮಾಡಿದೆ, ಬಿಸಿನೀರು ಮಾಡಿಕೊಂಡು ಹೀಗೆ ಕೈನ ಈ ಥರ ಹಿಡಿಬೇಕಿದ್ರೆ ನೋಡಿ ಅದು ಯಾವ ಥರ ಫಿಂಗರ್ ಪ್ರಿಂಟ್ ಹೆಂಗೆ ತೋರಿಸ್ತಾ ಇದೆ ಅಂದರೆ, ನಿಜವಾಗ್ಲೂ ಗೈಸ್ ನಂಗೆ ತುಂಬ ಅಂದರೆ ತುಂಬ ಭಯ ಆಯಿತು. ನೋಡಿ, ಒಂದು ಹಾರರ್ ಫಿಲ್ಮಲ್ಲಿ ಹೆಂಗೆ ಬರುತ್ತೆ ಅದೇ ಥರ ಅದು ರಿಫ್ಲೆಕ್ಟ್ ಆಗ್ತಾ ಇದೆ ಗೈಸ್. ನೋಡಿ, ನೀವು ಬೇಕಿದ್ರೆ ಚೆಕ್ ಮಾಡಿ. ಒಂದು ಗ್ಲಾಸ್ಗೆ ಬಿಸಿನೀರು ಫುಲ್ ಹಾಕ್ಕೊಂಡು ಈ ಥರ ನೀವು ಕೈ ಅಂದರೆ ಇವಾಗ ನಾವು ಕುಡಿಯೋವಾಗ ಹೆಂಗೆ ತಗೋತೀವಿ ಗ್ಲಾಸನ್ನು, ಸೇಮ್ ವೇ ನಾನು ಗ್ಲಾಸ್ ಎತ್ತಕ್ಕೆ ಹೋದಾಗ ನನಗೆ ಇನ್ಸೈಡ್ ವಾಟರ್ ಇನ್ಸೈಡಿಂದ ನನಗೆ ಈ ಥರ ಕಾಣಿಸ್ತಾ ಇದೆ ಗೈಸ್. ನೋಡಿ, ಫುಲ್ ಅದು ಕೂಡ ಬ್ಲ್ಯಾಕ್ ಪ್ರಿಂಟಲ್ಲಿ ತೋರಿಸ್ತಾ ಇದೆ. ಸೊ ಲಿಟ್ರಲಿ ನನಗೆ ತುಂಬ ಅಂದರೆ ತುಂಬ ಭಯ ಆಯಿತು, ಯಾಕೆ ಈ ಥರ ತೋರಿಸ್ತಾ ಇದೆಯಲ್ಲ ಅಂತ. ಸೊ ಅದನ್ನು ವೀಡಿಯೋ ಮಾಡಿ ಹಾಕೋಣ ಅಂತ ನಾನು ವೀಡಿಯೋ ಮಾಡಿ ಹಾಕ್ತಾಯಿದ್ದೀನಿ. ಯಾರಿಗೆಲ್ಲ ಗೊತ್ತಿಲ್ಲ, ಸೊ ಗೊತ್ತಾಗಲಿ ಅನ್ನೋದು. ನಿಜವಾಗ್ಲೂ ನನಗೆ ಇವತ್ತೇ ಗೊತ್ತಾಗಿದ್ದು ಗೈಸ್. ನಾನು ಹುಟ್ಟಿದಾಗಿನಿಂದ ನನಗೆ ಈ ಥರ ಯಾವತ್ತೂ ಆಗಿರಲಿಲ್ಲ. But this is a first time ನನಗೆ ಈ ಥರ ಅನುಭವ ಆಗ್ತಾ ಇರೋದು. ಲಿಟ್ರಲಿ ನನಗೆ ತುಂಬ ಅಂದರೆ ತುಂಬ ಭಯ ಆಯಿತು ನಿಜವಾಗ್ಲೂ. ಅದು ನೋಡಿ ಅದು ಹೆಂಗೆ ಕಾಣಿಸ್ತಾ ಇದೆ ಅಂದರೆ, ಯಾರಾದರೂ ಚಿಕ್ಕ ಮಕ್ಕಳು ಆ ಥರ ಇದ್ದರೆ ನಿಜವಾಗ್ಲೂ ಭಯ ಪಡ್ಕೊಂಡು ಬಿಡ್ತಾರೆ ಅನಿಸುತ್ತೆ. ಈ ಥರ ಈಗ ನಾವೇನಾದರೂ ಯಾರಿಗಾದ್ರೂ ನೀರು ಕೊಡ್ತೀವಿ, ಅವರು ಹಿಂಗೆ ಹಿಂಗೆ ನೋಡ್ತಾರೆ ಆವಾಗ ನೀರನ್ನು, ಸೊ ಅವ್ರಿಗೆ ಭಯ ಆಗೋಗ್ಬಿಡುತ್ತೆ. ಯಾವ ಥರ ರಿಫ್ಲೆಕ್ಟ್ ಆಗ್ತಿದೆ ನೋಡಿ, finger print pin to pin finger print ಹಾಗೆ ಕಾಣುತ್ತೆ ಗೈಸ್. ನಿಜವಾಗ್ಲೂ ನೀವೇ ನೋಡ್ತಾ ಇರ್ಬೋದು ವೀಡಿಯೋದಲ್ಲಿ, ಅದಕ್ಕೋಸ್ಕರ ನಾನು ವೀಡಿಯೋ ಮಾಡಿ ಹಾಕಿದ್ದೀನಿ. ನಿಜ ನಾನು ಹುಟ್ಟಿದಾಗಿನಿಂದ ನನಗೆ ಇವಾಗಲೇ ಇವಾಗಲೇ ನನಗೆ ಇಶ್ ಈ ಥರ ಆಗಿರೋದು. ಅಂದರೆ ಅವತ್ತು ಯಾವತ್ತೂ ನನಗೆ ಈ ಥರ ಅನುಭವ ಆಗಿರಲಿಲ್ಲ, ಬಟ್ ಇದೇ ಫಾರ್ the first time ನನಗೆ ಈ ಥರ ಆಗ್ತಾ ಇರೋದು. ನೀವು ಟ್ರೈ ಮಾಡಿ, this ಮ್ಯಾಜಿಕ್ ಅಂತಲೇ ಹೇಳ್ಬೋದು ಇದೊಂದು. ಸೊ ಈ ಮ್ಯಾಜಿಕಲ್ ವ್ಯೂನ ನೀವು ಟ್ರೈ ಮಾಡಿ. So thank you so much watching for.